ಪುಸ್ತಕ ಓದುವ ವಿಚಾರಕ್ಕೆ ಬಂದಾಗ ನೀವು ಡಿಜಿಟಲ್ ಆಗಿರುವಂತಹ ಈ ಪುಸ್ತಕ ಇಷ್ಟಪಡ್ತೀರಾ ಅಥವಾ ನೈಜ ಪೇಪರ್ ಬ್ಯಾಕ್ ಪುಸ್ತಕವನ್ನ ಇಷ್ಟಪಡ್ತೀರಾ? ಇದು ಅವರವರ ಆಯ್ಕೆಗೆ ಸಂಬಂಧಪಟ್ಟದ್ದು. ದೊಡ್ಡವರಿಗೆ ಯಾವುದೂ ಕೂಡ ಆದೀತು. ಆದರೆ ಪುಟಾಣಿ ಮಕ್ಕಳ ಕಥೆ ಏನು ಅಂದ್ರೆ, ನಾವು ಪ್ರಾಥಮಿಕ ಮತ್ತು ಪ್ರೀ ಸ್ಕೂಲ್ ವಿದ್ಯಾರ್ಥಿಗಳ ಬಗ್ಗೆ ಹೇಳ್ತಾ ಇದ್ದೇವೆ. ಈಗಂತೂ ಹೆಚ್ಚಿನ ಕಡೆಗಳಲ್ಲಿ ಶಾಲಾ ಶಿಕ್ಷಣವು ಡಿಜಿಟಲ್ ಆಗಿ ಮಾರ್ಪಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಕೋವಿಡ್-19 ಸಾಂಕ್ರಾಮಿಕ ರೋಗದ ನಂತರ. ಆದರೆ ಅದು ಒಳ್ಳೆಯದಕ್ಕಿಂತ ಹೆಚ್ಚು ಹಾನಿಯನ್ನೇ ಮಾಡ್ತಾ ಇದೆಯಾ ಅನ್ನೋದೇ ಈಗ ಪ್ರಶ್ನೆ. ನಾವು ಮತ್ತೆ ಸಾಂಪ್ರದಾಯಿಕ ಪದ್ಧತಿಗೆ ಮರಳುವ ಸಮಯ ಬಂದಿದೆಯಾ? ಸ್ವೀಡನ್ನ ವಿಚಾರ ತಗೊಂಡ್ರೆ ಈಗ ಹಾಗೆ ಅನಿಸ್ತಾ ಇದೆ. ಮೂಲತಃ ಸ್ವೀಡನ್‌ನಲ್ಲಿ 2009ರಲ್ಲಿ ಕ್ಲಾಸ್‌ರೂಂಗಳನ್ನ ಸಂಪೂರ್ಣ ಡಿಜಿಟಲೀಕರಣ ಮಾಡಲಾಗಿತ್ತು. ಪ್ರಿಸ್ಕೂಲ್ ಆಗಿರಲಿ ಅಥವಾ ಪ್ರಾಥಮಿಕ ಶಾಲೆಯಾಗಿರಲಿ, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಹೆಚ್ಚಾಗಿ ಟ್ಯಾಬ್ಲೆಟ್‌ಗಳನ್ನು ಹಿಡ್ಕೊಂಡು ಕಾಣಿಸ್ಕೊಳ್ತಾ ಇದ್ರು. ಬರೆಯಲು ಅಭ್ಯಾಸ ಮಾಡೋದಕ್ಕೂ ಹೆಚ್ಚಾಗಿ ಅವರು ತಮ್ಮ ಕೀಬೋರ್ಡ್ ಕೌಶಲ್ಯದ ಬಗ್ಗೆ ಗಮನ ಕೊಡ್ತಾ ಇದ್ರು. ಮಕ್ಕಳನ್ನ ತಂತ್ರಜ್ಞಾನ ಸ್ನೇಹಿಯಾಗಿ ಬೆಳೆಸುವುದು ಇದರ ಉದ್ದೇಶವಾಗಿತ್ತು. ಆದರೆ ಕಳೆದ 15 ವರ್ಷಗಳಲ್ಲಿ ಸ್ಕ್ರೀನ್ ಮೇಲಿನ ಓದು ಮಕ್ಕಳ ಕಲಿಕೆ ಮತ್ತು ತಿಳುವಳಿಕೆ ಎರಡಕ್ಕೂ ಪ್ರತಿಕೂಲ ಪರಿಣಾಮ ಬೀರಿದೆ. ಹಾಗಾಗಿ ಈಗ ಎಚ್ಚೆತ್ತುಕೊಂಡಿರುವಂತಹ SWEDEN ಸರ್ಕಾರ ಈ ಡಿಜಿಟಲ್ ಮಾದರಿ ಶಿಕ್ಷಣವನ್ನ ಬಿಟ್ಟು ತರಗತಿಗಳಿಗೆ ಮುದ್ರಿತ ಪಠ್ಯಪುಸ್ತಕಗಳನ್ನು ಪರಿಚಯಿಸಲು ಮುಂದಾಗಿದೆ. ಇದಕ್ಕಾಗಿ 9285 ಕೋಟಿ ರೂಪಾಯಿ ಹೂಡಿಕೆ ಮಾಡಲಿದೆ. ಇದರರ್ಥ ಅಲ್ಲಿನ ಪ್ರೀಸ್ಕೂಲ್ಗಳಲ್ಲಿ ಡಿಜಿಟಲ್ ಸಾಧನಗಳು ಇನ್ನು ಮುಂದೆ ಕಡ್ಡಾಯವಾಗಿ ಇರಬಾರದು. ಅಲ್ಲಿನ ಅಧಿಕಾರಿಗಳು 6 ವರ್ಷದೊಳಗಿನ ಮಕ್ಕಳಿಗೆ ಡಿಜಿಟಲ್ ಕಲಿಕೆಯನ್ನ ಸಂಪೂರ್ಣವಾಗಿ ಕೊನೆಗೊಳಿಸಲು ಯೋಜಿಸಿದ್ದಾರೆ. ತಂತ್ರಜ್ಞಾನ ಒಳ್ಳೆಯದೇ ಆದರೂ ಕೂಡ ಅದು ಮೂಲಭೂತ ಕೌಶಲ್ಯಗಳಿಗೆ ಪರ್ಯಾಯವಾಗೋಕೆ ಸಾಧ್ಯವಿಲ್ಲ. ಉದಾಹರಣೆಗೆ, ಕೈಯ ಮೂಲಕ ಬರೆಯುವಾಗ ಆಗುವಂತಹ ಮನಸ್ಸು ಮತ್ತು ಸ್ನಾಯುಗಳ ಸಂಪರ್ಕ ಮಗುವಿಗೆ ಟೈಪಿಂಗ್ನಲ್ಲಿ ಆಗಲು ಸಾಧ್ಯವಿಲ್ಲ. ಮಗುವಿನ ಜೀವನದಲ್ಲಿ ಯಾವತ್ತಾದರೂ ಒಂದು ದಿನ ಪೆನ್ನು ಮತ್ತು ಕಾಗದ ಮಾತ್ರ ಇರುವಂತಹ ಸಂದರ್ಭಗಳು ಕೂಡ ಬರಬಹುದು. ಪ್ರಾರಂಭಿಕ ವರ್ಷಗಳಲ್ಲಿ ಕೈಯಿಂದ ಬರೆಯುವುದನ್ನು ಕಲಿಸದೇ ಇದ್ರೆ ಅಥವಾ ಸಾಕಷ್ಟು ಅಭ್ಯಾಸ ಮಾಡದೇ ಹೋದರೆ ಅವರು ಈ ಕೌಶಲ್ಯವನ್ನ ಹೇಗೆ ತಾನೇ ಅಭಿವೃದ್ಧಿಪಡಿಸಿಕೊಳ್ಳಲು ಸಾಧ್ಯ ಅಲ್ವಾ? ಹಾಗೆಯೇ ಸ್ಕ್ರೀನ್ ಟೈಮ್ ಕೂಡ. ದೀರ್ಘ ಸ್ಕ್ರೀನ್ ಟೈಮ್ ಮೆದುಳಿನ ಆಲಸ್ಯಕ್ಕೆ ಕಾರಣವಾಗುತ್ತದೆ ಅಂತ ಅಧ್ಯಯನಗಳು ತೋರಿಸಿವೆ. ಇದು ಮಗುವಿನ ಮೆದುಳಿನ ಬೆಳವಣಿಗೆಯ ಮೇಲೂ ಕೂಡ ಪರಿಣಾಮ ಬೀರಬಹುದು. ವಿದ್ಯಾರ್ಥಿಯು ಸ್ಕ್ರೀನ್ ಬದಲು ಕಾಗದದ ಪುಸ್ತಕದ ಮೇಲೆ ಕೇಂದ್ರೀಕರಿಸುವುದು ಉತ್ತಮವೇ ಆಗಿದೆ. ಈಗಾಗಲೇ ಸಾಕಷ್ಟು ಸಮಯವನ್ನ ಗೇಮಿಂಗ್ಗಾಗಿ ಟ್ಯಾಬ್ಲೆಟ್ಗಳು ಅಥವಾ ಫೋನ್ಗಳಲ್ಲಿ ಮಕ್ಕಳು ಕಳೀತಾರೆ. ಓದು ಕೂಡ ಅದರಲ್ಲೇ ಮುಂದುವರೆದರೆ ಖಂಡಿತ ಆರೋಗ್ಯಕ್ಕೆ ಹಾನಿಯಾದೀತು. ಡಿಜಿಟಲ್ ಓದಿನ ಕಡೆಗೆ ಹೆಚ್ಚಾಗಿ ಹೊರಳುತ್ತಿರುವ ಈ ಕಾಲಘಟ್ಟದಲ್ಲಿ ಮೂಲಭೂತ ವಿಷಯಗಳಿಗೆ ಮರಳುತ್ತಿರುವ ಸ್ವೀಡನ್ನ ನಡೆ ಗಮನಾರ್ಹವಾಗಿದೆ.